ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ಪೂರ ಅನುಮಾನ ಬರುತ್ತದೆ. ತಾಂಡವು ಶ್ರೇಷ್ಠ ನಡುವೆ ಏನಿದೆ ಅಂತ ಹೇಳಿ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ಮನೆಗೆ ಬಂದು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ತಾಂಡವ್ಗೆ ಕೇಳಿದ್ದಕ್ಕೆ, ನನ್ನ ಜೊತೆ ಏನು ಮಾತಾಡೋದಿರುತ್ತೆ, ಏನೂ ಇಲ್ಲ, ತೆಪ್ಪಗಾಚೆಗೆ ಹೋಗು ಅಂತ ಹೇಳಿ ಬೈತಾನೆ. ಇಲ್ಲ, ನನಗೆ ನಿಜ ವಿಚಾರ ತಿಳಿದುಕೊಳ್ಳಲೇಬೇಕು, ನಿಮಗೆ ಆ ತರುಣ್ ಅಂದರೆ ಯಾರು ಅಂತ ಹೇಳಿ ಗೊತ್ತು ತಾನೆ? ಹಾಗೆ ನೀವು ಯಾಕೆ ಶ್ರೇಷ್ಠನ ಜೊತೆ ಓಡಾಡ್ತಾ ಇದ್ರಿ, ಅವಳ ಧಾರೆ ಸೀರೆ ಎಲ್ಲ ಯಾಕೆ ತೆಗಿತಾ ಇದ್ರಿ, ನನಗೆ ಪ್ರತಿಯೊಂದಕ್ಕೂ ಉತ್ತರ ಬೇಕು, ನೀವು ಹೇಳಲೇಬೇಕು ಅಂತ ಹೇಳಿ ಕೂಗಾಡುತ್ತಾಳೆ. ಇನ್ನೊಂದು ಕಡೆ ಕುಸುಮ ಊಟ ತೆಗೆದುಕೊಂಡು ಶ್ರೇಷ್ಠನ ಬಳಿ ಹೋದಾಗ ಶ್ರೇಷ್ಠ ಬಂದ್ರಾ, ನೋಡಿ ನಿಮ್ಮ ಸೊಸೆ ಎಷ್ಟು ಪ್ರಶ್ನೆ ಮಾಡ್ತಾ ಇದ್ದಾಳೆ, ನೋಡು ನೀನು ಸುಮ್ಮನೆ ಇಲ್ಲದೆಲ್ಲ ಮಾತಾಡಬೇಡ ಅಂದಿದ್ದಕ್ಕೆ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ ಇಲ್ಲ, ಭಾಗ್ಯನಿಗೆ ನಿಜ ಗೊತ್ತಾಗಲೇಬೇಕು ಅಂತ ಹೇಳಿ ಕುಸುಮನ್ನ ತಳ್ಳಿ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾಳೆ. ಜೋರಾಗಿ ಕಿರುಚಾಡ್ತಾ ಇರುತ್ತಾಳೆ. ಆಗ ಕುಸುಮನಿಗೆ ತುಂಬ ಭಯ ಆಗತ್ತೆ. ಭಾಗ್ಯ ಬೇರೆ ಮನೆಯಲ್ಲೇ ಇದ್ದಾಳೆ, ಪೂಜೆ ಬೇರೆ ಇಲ್ಲ, ಏನು ಮಾಡುವುದು ಸತ್ಯ, ಭಾಗ್ಯನ ಎದುರಿಗೆ ಬಂದರೆ ಏನು ಮಾಡುವುದು ಅಂತ ಅಂದುಕೊಳ್ಳುತ್ತಾ ಇರುತ್ತಾಳೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.